ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಜಮಾಸಾಪುರಪಾಳ್ಯದ ವೆಂಕಟ್ ಇಂಟರ್ ನ್ಯಾಷನಲ್ ಪಬ್ಲಿಕ್ ಶಾಲೆಯ ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ವಕೀಲರ ಸಂಘ ಮಾಗಡಿ ಹಾಗೂ ವೆಂಕಟ್ ಇಂಟರ್ ನ್ಯಾಷನಲ್ ಸ್ಕೂಲ್ ಸಹಯೋಗದಲ್ಲಿ ವಿಶ್ವ ತಂಬಾಕು ರಹಿತ ದಿನ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ S Reddy, ವೆಂಕಟ್ ಇಂಟರ್ ನ್ಯಾಷನಲ್ ಪಬ್ಲಿಕ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ NG. Giriyappa, ಪ್ರಾಂಶುಪಾಲರಾದ ಶ್ರೀಧರ್ CV, ಮುಖ್ಯೋಪಾಧ್ಯಾಯರಾದ ನಾಗೇಂದ್ರರಾವ್ YK, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ R. ಸುರೇಶ್ ಹಾಗೂ ಶಿಕ್ಷಕ ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು. ಪಾಶಾಂಕುಶಧರ ಮೂಷಿಕವಾಹನ ಸರ್ವಾಲಂಕೃತನೇ ಗಜಾನನ, ಪಾಶಾಂಕುಶಧರ ಮೂಷಿಕವಾಹನ ಸರ್ವಾಲಂಕೃತನೇ ಗಜಾನನ, ಆದಿಪೂಜಿತ ನೀನು ವೇದವಂದಿತ ನೀನು, ಆದಿಪೂಜಿತ ನೀನು ವೇದವಂದಿತ ನೀನು, ಮೋದಕ ಪ್ರಿಯ ನೀನು ಗಣಾಧಿಪ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು.
Today, continue we have gathered here to commemorate World No Tobacco Day, a day that reminds us all importance of staying away from tobacco and its harmful effects. This day is celebrated globally every year on 31st May, and its objective to raise awareness about all the illness effects of tobacco consumption and encourage people to quit smoking. As we all know, smoking is one of the leading causes of preventable deaths worldwide, and it's important to understand its devastating effects on our health. Smoking not only harms the smoker but also around them, including their family, friends, and co-workers. It's not only affect our physical health but also our mental health, making it difficult to quit. We must need to quit smoking. Smoking is one of the leading causes of preventable deaths worldwide, as its effects are reaching and devastating. Quitting smoking is not easy and it requires a lot of efforts and commitments. However, the benefit of quitting are immense and they are both immediate and long-term. First and Foremost, quitting smoking improves our health. Smoking causes a range of health problems, including lung cancers, heart disease, strokes, and respiratory illness. By quitting smoking, we reduce our risk of developing these health problems and improve our overall health and well-being.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು.
ಅಂತಾರಾಷ್ಟ್ರೀಯ ತಂಬಾಕು ದಿನಾಚರಣೆ ಸ್ಕೂಲ್ಗಳಲ್ಲಿ ಮಾಡಬೇಕು ಅಂತಂದ್ಬಿಟ್ಟು ನಮಗೊಂದು ಕಟ್ಟುನಿಟ್ಟಿನ ಗೈಡ್ಲೈನ್ಸ್ ಸ್ಕೂಲು ಕಾಲೇಜಸಲ್ಲಿ. ಏನಕ್ಕಿದು ಅಂತಂದರೆ, ನಮಗೆ ಈ ಒಂದು ಟೊಬ್ಯಾಕೊ ಅವೇರ್ನೆಸ್ ಬಗ್ಗೆ, ಟೊಬ್ಯಾಕೋಯಿಂದ ಆಗ್ತಾ ಇರುವಂಥ ದುಷ್ಪರಿಣಾಮಗಳ ಬಗ್ಗೆ ನಿಮಗೆ ಹೇಳುವಂಥ ಒಂದು ಡ್ಯೂಟಿನ ನಮಗೆ ವಹಿಸಿದ್ದಾರೆ. ನಮಗೀಗ ಒಂದು ತಾಲೂಕು TLSA, taluk legal services authority ಕಡೆಯಿಂದ ನಾವಿಲ್ಲಿ ಬರ್ತಾ ಇದ್ದೇವೆ. ಇಲ್ಲಿ ಹೇಳೋದಾದ್ರೆ, ಟೊಬ್ಯಾಕೊ ಅನ್ನೋದು ನಮ್ಮ ದೇಶದಲ್ಲಿ ಈಗ ಬಹಳ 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 ಇಂಪ್ಯಾಕ್ಟ್ಫುಲ್ ಆಗಿ ನಮ್ಮ ದೇಶದ ನೆಕ್ಸ್ಟ್ ಜನ್ರೇಷನ್ಗೆ ಇಂಪ್ಯಾಕ್ಟ್ ಆಗ್ತದೆ. ಈಗ ನೆಕ್ಸ್ಟ್ ಜನ್ರೇಷನ್ ಅಂದ್ರೆ ನೀವೇ, ನಿಮ್ಮ ಮಕ್ಕಳಿಗೆ ಹೇಗೆ ಇಂಪ್ಯಾಕ್ಟ್ ಆಗ್ತದೆ? ನಮ್ಮ ಮಕ್ಕಳಿಗೆ ಏನಾದ್ರೂ ಹೊಟ್ಟೆಯಲ್ಲಿ ಕ್ಯಾನ್ಸರ್ ಅಥವಾ ಇನ್ನೇನಾದ್ರೂ ಹೆಲ್ತ್ ಇಶ್ಯೂಸ್ ಏನಾದ್ರೂ ಬಂತು ಅಂತಂದ್ರೆ ನೆಕ್ಸ್ಟ್ ಜನ್ರೇಷನ್ ಅಲ್ಲಿಗೆ ಎಂಡ್ ಆಗುತ್ತೆ ಅಲ್ವಾ? ಈಗ ಇದನ್ನ ತಡೆಯೋದಕ್ಕೆ ಅಂತ 2003ರಲ್ಲಿ ಕೋಪ್ಟಾ ಅಂತ ಒಂದು ಕಾಯ್ದೆನ ತಂದಿದ್ದಾರೆ. ಈ ಕಾಯ್ದೆ ಪ್ರಕಾರ ಸ್ಕೂಲ್ಗಳಲ್ಲಿ 100 ಯಾರ್ಡ್ಸ್ ನಲ್ಲಿ ಯಾವುದೇ ಟೊಬ್ಯಾಕೊ ಪ್ರಾಡಕ್ಟ್ಸ್ನ, ಸಿಗರೇಟ್ಗಳನ್ನ ಈ ಥರ ಎಲ್ಲ ಸೇಲ್ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ನಾವಿಲ್ಲಿ ಬಂದಿರೋ ಉದ್ದೇಶ ಅದಲ್ಲ. ಈ ಕೋಪ್ಟಾ ಆಕ್ಟ್ ಕಾಯ್ದೆ ತಂದಿದ್ರು ಕೆಲವೊಂದು ಟೊಬ್ಯಾಕೊ ಪ್ರಾಡಕ್ಟ್ಸ್ ನಮಗೆ ಗೊತ್ತಿಲ್ದಿರ ನಮ್ಮ ದೈನಂದಿನ ಫುಡ್ ಪ್ರಾಡಕ್ಟ್ಸ್ ಒಳಗಡೆ ಬರ್ತದೆ. ಯಾವ ರೀತಿ ಬರ್ತದೆ? ಉದಾಹರಣೆಗೆ ನಮ್ಮ ಕರ್ನಾಟಕ ಲೋಕಾಯುಕ್ತ ಅವರು ಒಂದು 2 ವರ್ಷಗಳ ಹಿಂದೆ ಟೊಬ್ಯಾಕೊ ಪ್ರಾಡಕ್ಟ್ಸ್ಗಳ ಮೇಲೆ ರೈಡ್ ಮಾಡಿದ್ರು. ರೈಡ್ ಮಾಡಿ ಆ ರೈಡ್ ಶುರುವಾಗಿದ್ದು ಸುವರ್ಣ ಚಾನೆಲ್ ಒಂದು ಕಾರ್ಯಾಚರಣೆಯಿಂದ ಶುರುವಾಯಿತು. ನಂತರ ನಮ್ಮ ಲೋಕಾಯುಕ್ತ, ಮಾನ್ಯ ಕರ್ನಾಟಕ ಲೋಕಾಯುಕ್ತ ಅವರು ಈ ಒಂದು ಟೊಬ್ಯಾಕೊ ಕಾರ್ಯಾಚರಣೆ ಮೇಲೆ ಹೋದರು. ಅಲ್ಲಿ ಹೋದಾಗ ನಮ್ಗೆ ಕಾಣಿಸಿದ್ದೇನು ಅಂತಂದ್ರೆ, ಎರಡು ಥರ ಪ್ರಾಡಕ್ಟ್ಸ್ ಇರುತ್ತೆ. ಒಂದು ಪ್ರಾಡಕ್ಟು ಟೊಬ್ಯಾಕೋನಲ್ಲಿ ಪರ್ಮಿಟೆಡ್ ಪ್ರಾಡಕ್ಟ್ಸ್ ಅಂತ ಹೇಳ್ತಾರೆ, ಇನ್ನೊಂದು products which are not permitted. ಆ ಪ್ರಾಡಕ್ಟ್ಸ್ ಎರಡೂ ಪ್ರಾಡಕ್ಟ್ಗಳು ಎರಡು ಸಪ್ರೇಟ್ ಪ್ಯಾಕೆಟ್ಗಳಲ್ಲಿ ಸಿಗುತ್ತೆ. ಎರಡೂ ಪ್ಯಾಕೆಟ್ಗಳನ್ನ ಮಿಕ್ಸ್ ಮಾಡಿದಾಗ ಅದು ಮೂರನೇ ಪ್ರಾಡಕ್ಟ್ ಬರೋದು ಒಂದು ಹೊಸ ಕೆಮಿಕಲ್ ಬರುತ್ತೆ. ಆ ಕೆಮಿಕಲ್ ಟೊಬ್ಯಾಕೋನೂ ಆಗಿರ್ಬೋದು ಅಥವಾ ನಾರ್ಕೋಟಿಕ್ ಡ್ರಗ್ಸ್ ಆದ್ರೂ ಆಗಿರ್ಬೋದು. ನಾರ್ಕೋಟಿಕ್ ಡ್ರಗ್ಸ್ ಅಂದ್ರೆ ಯಾವ ಡ್ರಗ್ಸ್ ನಾವು ಸೇವನೆ ಮಾಡಿದ್ರೆ ನಮಗೆ ನಮ್ಮ ಸೈಕೋಟ್ರೋಪಿಕ್ ಸಬ್ಸ್ಟೆನ್ಸಸ್ ಅಂದ್ರೆ ನಮ್ಮ ಮೆದುಳಿಗೆ ಇಂಪ್ಯಾಕ್ಟ್ ಆಗಿ ನಾವು ನಮಗೆ ಬ್ಯಾಂಡ್ ಸಬ್ಸ್ಟೆನ್ಸಸ್ ಅಂತ ನಾವೇನು ಹೇಳ್ತೀವಿ, ಆ ರೀತಿ ಒಂದು ಇಂಪ್ಯಾಕ್ಟ್ ಅನ್ನ ನಮಗೆ ಮತ್ತು ಬರುವಂತ ಒಂದು ರೀತಿನಲ್ಲಿ ನಮ್ಗೆ ಬರುತ್ತೆ. ಆ ನಾರ್ಕೋಟಿಕ್ ಡ್ರಗ್ಸ್ ಕನ್ವರ್ಟ್ ಆಗ್ತಾರೆ. ಈಗ ಟೊಬ್ಯಾಕೋ ಪ್ರಾಡಕ್ಟ್ಸ್ ನಮ್ಗೆಲ್ರಿಗೂ ಗೊತ್ತಿದೆ, ಆದ್ರೆ ಟೊಬ್ಯಾಕೋ ಪ್ರಾಡಕ್ಟ್ಸ್ ಜೊತೆಗೆ ಇದನ್ನು ನಡೀತಾ ಇರೋದು ನಮ್ಗೆ ಗೊತ್ತಿದೆಯಾ? ಗೊತ್ತಿಲ್ಲ. ಇದೇ ರೀತಿ ಇನ್ನೂ ಕೆಲವು ಕಾರ್ಯಾಚರಣೆಗಳು ನಡೆದಿತ್ತು. ಅಲ್ಲಿ ಏನಾಯ್ತು ಅಂತಂದ್ರೆ, ಉದಾಹರಣೆಗೆ ರೋಡಲ್ಲಿ ಜ್ಯೂಸ್ಗಳು ಮಾಡ್ತಾ ಇರ್ತಾರೆ. ಜ್ಯೂಸ್ ಹೇಗಿರುತ್ತೆ ಅಂತಂದ್ರೆ, ಒಂದು ಆರೆಂಜ್ ಜ್ಯೂಸ್ನ ಅಲ್ಲೇ ರೋಡಲ್ಲೇ ಸುರಿದು ಅಲ್ಲೇ ನಿಮಗೆ ಆರೆಂಜ್ ಜ್ಯೂಸ್ನ ತೆಗೆದು ನಿಮ್ಗೆ ಕೊಡ್ತಾರೆ. ಆದ್ರೆ ಅದ್ರ ಜೊತೆಗೆ ಆರೆಂಜ್ ಜ್ಯೂಸ್ ಜೊತೆಗೆ ಮಸಾಲ ಹಾಕ್ತಾರೆ. ಮಸಾಲ ಅದ್ರ ಟೇಸ್ಟ್ ಬರೋದಕ್ಕೆ ಯಾವ್ದಾದ್ರು ವಸ್ತುನ ಹಾಕ್ತಾರೆ. ವಸ್ತುನ ಹಾಕಿದಾಗ ಈ ಟೊಬ್ಯಾಕೋ ಹಾಕಿರ್ಬೋದು ಅಥವಾ ನಾರ್ಕೋಟಿಕ್ ಡ್ರಗ್ಸ್ಗೆ ಸೇವನೆ ಆಗುವಂಥದ್ದು ಕೆಲವು ವಸ್ತುಗಳನ್ನ ನಿಮ್ಗೆ ಹಾಕಿರ್ಬೋದು. ಇದ್ರ ಇಂಪ್ಯಾಕ್ಟ್ ನಾನು ಹೇಳ್ತಾ ಇರೋದು ಮಕ್ಳಿಗೆ, ಹಳೆ ನಮ್ಮ ಮಕ್ಳಿಗೆ ನಾವೆಲ್ಲ ಏನ್ ಹೇಳ್ತೀವಿ ಅಂದ್ರೆ ಚಾಕ್ಲೇಟ್ಸು ಅದು ಇದರೆಲ್ಲ ಮತ್ ಬರುವಂಥ ವಸ್ತುಗಳನ್ನ ಹಾಕ್ತಾರೆ, ತಿನ್ಬೇಡಿ ಅಂತ ಹೇಳ್ತೀವಿ. ಆದ್ರೆ ಯಾರೂ ನಮ್ಗೆ ಇವತ್ತು ಹೋಟೆಲ್ಸ್ ಅಲ್ಲಿ ಅಥವಾ ಜ್ಯೂಸ್ ರೋಡಲ್ಲಿ ಮಾಡುವಂಥ ಪದಾರ್ಥಗಳಲ್ಲಿ, ಊಟದ ಪದಾರ್ಥಗಳಲ್ಲಿ ಅದರಲ್ಲೆಲ್ಲಾನು ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ ಅನ್ನೋದ್ರ ಬಗ್ಗೆ ನಮ್ಗೆ ಯಾರು ಹೇಳೋದಿಲ್ಲ. ಈಗ ಇದನ್ನ ಹೇಳ್ತಾ ನಾನು ನಿಮ್ಗೆ ಇನ್ನೊಂದು ಕಾನೂನಿನ ಅಡೆತಡೆಗಳ ಬಗ್ಗೆ ಹೇಳ್ತೀನಿ. ಈಗ ನಾರ್ಕೋಟಿಕ್ ಡ್ರಗ್ಸ್ ಅಂತ ಒಂದು ಆಕ್ಟ್ ತಂದಿದ್ದಾರೆ. Narcotic drugs and psychotropic substances ಅಂತ ಒಂದು ಆಕ್ಟ್ ತಂದಿದ್ದಾರೆ. ಟೊಬ್ಯಾಕೋನ ಇದು ಮಾಡೋದಕ್ಕೆ ಅಂತ ಕಾಪ್ಟಾ ಅಂತ ಒಂದು ಆಕ್ಟ್ ತಂದಿದ್ದಾರೆ. Tobacco is permissible product, tobacco ಕೂಡ ಮತ್ತೆ ಬರುವಂತದ್ದೇ. ಆದ್ರೆ ಟೊಬ್ಯಾಕೋನ ಡ್ರಗ್ಸ್ ಅಂತ ಯಾಕೆ ಕನ್ಸಿಡರ್ ಮಾಡೋದಿಲ್ಲ ಗೊತ್ತಾ? ಟೊಬ್ಯಾಕೋ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಸಿಗರೇಟು, ತಂಬಾಕು ಇವೆಲ್ಲನೂ ಬರುತ್ತಲ್ಲ, ಇವನ್ನ ಡ್ರಗ್ಸ್ ಅಂತ ಯಾಕೆ ಕನ್ಸಿಡರ್ ಮಾಡೋದಿಲ್ಲ ಅಂದ್ರೆ, ಆಕ್ಟ್ ತರೋ ಟೈಮಲ್ಲಿ ನಮ್ಮ ಬಹುತೇಕ ಪಾಪ್ಯುಲೇಷನ್ ತಂಬಾಕುಗೆ ಅಡಿಕ್ಟ್ ಆಗಿದೆ. ಅಡಿಕ್ಟ್ ಆಗಿದ್ದಾಗ ಒಂದೇ ಸಲ ಅದನ್ನ ಇಂಪ್ಲಿಮೆಂಟ್ ಮಾಡೋದು ಬಹಳ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನ ತಂದಿಲ್ಲ. ಈಗ ಯಾವ ರೀತಿ ಇದು ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ದೇಶಕ್ಕೆ ಅಂತ ಅಂದ್ಬಿಟ್ಟು ಹೇಳಿದ್ರೆ, ಈ ಒಂದು ತಂಬಾಕುವಿನ ತರಹನೇ ಒಂದು ಕೆಲವೊಂದು ವರ್ಷಗಳ ಹಿಂದೆ, ಕೆಲವೊಂದು ಒಂದು 50-100 ವರ್ಷಗಳ ಹಿಂದೆ ಅಥವಾ ಇನ್ನ ಒಂದು ಬಹುಶಃ ಇನ್ನ ಒಂದು ಸ್ವಲ್ಪ ಹಿಂದಕ್ಕೆ ಹೋದ್ವಿ ಅಂತಂದ್ರೆ, ಆವಾಗ ನಮಗೆ ಗಾಂಜಾ ಅಂತ ಬಿಟ್ಟು ಒಂದು ವಸ್ತು ಇರ್ತಾ ಇತ್ತು, ಅದು ಟೊಬ್ಯಾಕೊ ಥರ ಸೇವನೆ ಮಾಡ್ತಾರೆ. ಇವತ್ತೆಲ್ಲರಿಗೂ ಗೊತ್ತಿದೆ, ಗಾಂಜಾ ಅಂತಂದ್ರೆ ನಮಗೆ ಅದು NDPS act ಕೆಳಗಡೆ ಬ್ಯಾನ್ ಆಗಿರುವಂಥ ವಸ್ತು ಅಂತ ನಮ್ಗೆ ಗೊತ್ತಿದೆ, ಡ್ರಗ್ಸ್ ಅಂತ ಗೊತ್ತಿದೆ ನಮಗೆ. ಆದ್ರೆ ಆಗಿನ ಕಾಲದಲ್ಲಿ ಎಲ್ಲರೂ ಸೇವನೆ ಮಾಡ್ತಾ ಇದ್ರು ಟೊಬ್ಯಾಕೊ ಥರನೇ. ಆ ಓಪಿಯಂ ಅಂಡ್ ಗಾಂಜಾದು ಒಂದು ವಾರ ಯುದ್ಧಗಳೇ ನಡೆದೋಯ್ತು. ನಮ್ಮ ದೇಶದಲ್ಲಿ ಲಕ್ಷಾಂತರ ಜನ ಸತ್ರು. ಹೇಗೆ ಸತ್ರು ಅಂತಂದ್ರೆ, ಬೆಂಗಾಲು ಮತ್ತೆ ಚೆನ್ನೈಯಲ್ಲಿ ಓಪಿಯಂ ಅನ್ನ ಪ್ರೊಡ್ಯೂಸ್ ಮಾಡಿದ್ರು. ಪ್ರೊಡ್ಯೂಸ್ ಮಾಡಿದಾಗ ಅಲ್ಲಿ ಬೆಳೆಯುವಂಥ ದವಸ ಧಾನ್ಯಗಳನ್ನ ತಳೆದ್ಬಿಟ್ಟು ಓಪಿಯಂ ಅನ್ನ ಪ್ರೊಡ್ಯೂಸ್ ಮಾಡಿದ್ರು. ಆ ಓಪಿಯಂ ಅನ್ನ ಚೈನಾದಲ್ಲಿ ಮಾರಿದ್ರು ಬ್ರಿಟಿಷರು. ಎಂಟೈರ್ ಚೈನಾ ಹಾಳಾಯ್ತು. ಚೈನಾ ಹಾಳಾಗೋದ್ರ ಜೊತೆ ನಮ್ಮ ದೇಶದಲ್ಲಿರುವಂಥ ರೈತರಿಗೆ ಮತ್ತೆ ನಮಗೆ ಊಟ ಸಿಗದಿರ ನಾವೂ ಸತ್ವಿ. ನೋಡಿ, ಎರಡು ಇಂಪ್ಯಾಕ್ಟ್ಸ್ ಆಗುತ್ತೆ. ಒಂದು, ಯಾವ ದೇಶ ಪ್ರೊಡ್ಯೂಸ್ ಮಾಡುತ್ತೋ ಆ ದೇಶನೂ ಹಾಳಾಗುತ್ತೆ, ಯಾವ ದೇಶ ಅದನ್ನ ಕನ್ಸ್ಯೂಮ್ ಮಾಡುತ್ತೋ ಅದನ್ನು ಹಾಳಾಗುತ್ತೆ. ನಮ್ಮ ದೇಶದ ನ್ಯಾಷನಲ್ ಕ್ಯಾರೆಕ್ಟರ್ನ ಪ್ರತಿಯೊಂದು ನಮ್ಮ ದೇಶದ ನ್ಯಾಷನಲ್ ಅಸೆಟ್ಸ್ ಬಂದು ಹ್ಯೂಮನ್ ರಿಸೋರ್ಸ್. ಇವತ್ತು ನಮ್ಮ ದೇಶದಲ್ಲಿ ಏನಾದರೂ ಇದೆ ಅಂತಂದ್ರೆ ಪಾಪ್ಯುಲೇಷನ್ ಅಂತ ಹೇಳ್ತಾರೆ ತಾನೆ. ನಮ್ಮ ದೇಶದಲ್ಲಿ ಏನ್ ಜಾಸ್ತಿ ಇದೆ ಅಂದ್ರೆ ಪಾಪ್ಯುಲೇಷನ್ ಇದೆ ಅಂತಾರೆ. ಆದ್ರೆ ಪಾಪ್ಯುಲೇಷನ್ ಅನ್ನೋದು ನಮಗೆ ಹ್ಯೂಮನ್ ರಿಸೋರ್ಸ್. ಅದು ಆ ಹ್ಯೂಮನ್ ರಿಸೋರ್ಸ್ ಇಂದ ನಮ್ಮ ದೇಶ ಕಟ್ಟಕ್ಕಾಗತ್ತೆ. ದೇಶ ಕಟ್ಟುವಂತ ಸಂದರ್ಭದಲ್ಲಿ ನಾವು ಈ ದೇಶದ ಮಕ್ಕಳನ್ನ ನಾವು ಟೊಬ್ಯಾಕೊ ಅಥವಾ ತಂಬಾಕು ಅಥವಾ ಈ ಒಂದು ನಾರ್ಕೋಟಿಕ್ ಡ್ರಗ್ಸ್ ಈ ತರ ಒಂದು ಇದ್ರಲ್ಲಿ ನಾವೇನಾದ್ರೂ ಹಾಳು ಮಾಡಿದ್ವಿ ಅಂತಂದ್ರೆ ನಾಳೆ ಬೆಳಗ್ಗೆ ದೇಶ ಕಟ್ಟೋದಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ಫಸ್ಟ್ ನಮಗೆ ಅವೇರ್ನೆಸ್ ಇರಬೇಕು. ಯಾಕೆಂತಂದ್ರೆ ಎಲ್ಲದರಲ್ಲೂ ಗೌರ್ಮೆಂಟ್ ಅವರು ಇದು ಮಾಡೋಕ್ಕಾಗಲ್ಲ. ಈಗ ಎರಡು ಪ್ರಾಡಕ್ಟ್ಸ್ ನಾನು ನಿಮ್ಗೆ ಯಾವಾಗಲೇ ಹೇಳಿದೆ, ಲೋಕಾಯುಕ್ತದಲ್ಲಿ ಏನು ಸಂಸ್ಥೆಯವರು ಏನು ಕಂಡುಹಿಡಿದಾರೆ ಅಂತ. ಆ ಆಕ್ಟ್ ಅಲ್ಲಿ ಏನಾಯ್ತು ಅಂತಂದ್ರೆ ಎರಡು ಪ್ರಾಡಕ್ಟ್ಸ್ ನ ಸಪ್ರೇಟ್ ಆಗಿ ಸೀಸ್ ಮಾಡಿದಾಗ ಅದು ತಂಬಾಕು ಕೆಳಗಡೆ ಬರ್ತಾ ಇತ್ತು, ಕಾಪ್ಟಾ ಆಕ್ಟ್ ಕೆಳಗಡೆ ಬರ್ತಾ ಇತ್ತು. ಆದ್ರೆ ಎರಡು ಪ್ರಾಡಕ್ಟ್ಸ್ ಗಳನ್ನ ಮಿಕ್ಸ್ ಮಾಡಿದಾಗ ಅದು NDPS ಕೆಳಗಡೆ ಬರ್ತಾ ಇತ್ತು, ಅಂದ್ರೆ ಡ್ರಗ್ಸ್ ಆಗ್ತಾ ಇತ್ತು. ಅಂದ್ರೆ ಎರಡು ಪ್ರಾಡಕ್ಟ್ ನೀವು ಕೆಮಿಸ್ಟ್ರಿ ಲ್ಯಾಬ್ಸ್ ಅಲ್ಲಿ ನೋಡಿರ್ತೀರ ನೀವು, ಏನಾದ್ರೂ ಎರಡು ವಸ್ತುಗಳು ಹಿಂಗೆ ಮಿಕ್ಸ್ ಮಾಡಿದ್ರೆ ಅದು ರಿಯಾಕ್ಷನ್ ಬೇರೆ ರೀತಿ ಇರುತ್ತೆ ಅಂತ. ಅದೇ ರೀತಿ NDPS ಅಲ್ಲಿ ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ನಾವೀಗ ತಂಬಾಕುನೇ ನಾವು ದೂರ ಇಟ್ವಿ ಅಂತಂದ್ರೆ ಈ NDPS ಅಥವಾ ಮಾದಕ ವಸ್ತುಗಳನ್ನ ನಾವು ಸೇವನೆ ಮಾಡೋದ್ರಿಂದ ತಪ್ಪಿಸ್ಕೊಂತೀವಿ. ಆಮೇಲೆ ಮೊದಲನೇದೇನು ಅಂತಂದ್ರೆ ಇವತ್ತಿನ ದಿನದಲ್ಲಿ ಬಹಳಷ್ಟು ಕಲಬೆರಕೆ ಆಗ್ತಾರೆ, ಬಹಳಷ್ಟು ತಂಬಾಕು ವಸ್ತುಗಳೇ ಕಲಬೆರಕೆ ಆಗ್ತಾರೆ. ನಾವೀಗ ಸಿಗರೇಟು ತಂಬಾಕು ಒಂದು ಸೇದೋದು ತಪ್ಪು ಅಂತಂದ್ರು ಇನ್ನು ಬೇರೆ ಒಂದು ಕೆಲವು ವಸ್ತುಗಳಿದೆ, ತಂಬಾಕು ವಸ್ತುಗಳು, ಆ ವಸ್ತುಗಳು ಕಲಬೆರಕೆ ಆಗಿರುವಂತಹ ವಸ್ತುಗಳು ಬರ್ತಾ ಇದೆ. ಅದರಿಂದ ತಪ್ಪಿಸ್ಕೊಬೇಕು ಅಂತಂದ್ರೆ ಫಸ್ಟು ಅದ್ರ ಬಗ್ಗೆ ಅವೇರ್ನೆಸ್ ಇರಬೇಕು. ಸೆಕೆಂಡು ಅದನ್ನ ನಾವು ಅದನ್ನ ನಾವು ಉಪಯೋಗಿಸೋದೇ ಮಾಡಬಾರ್ದು. ನಾವು ಅಲ್ಲಿ ಯಾವಾಗ ನಾವು ಉಪಯೋಗಿಸ್ತೀವಲ್ವಾ ಅವತ್ತಿನ ದಿನ ನಮಗೆ ಅದು ರಿವರ್ಸ್ ಆಗಿ ನಾವೇ ಅದನ್ನಲ್ಲಿ ಸಿಲುಕ್ಬಿಡ್ತೀವಿ. ಒಂದು ಸಲ ಅಡಿಕ್ಷನ್ ಆದ್ವಿ ಅಂದ್ರೆ ಡಿ ಅಡಿಕ್ಟ್ ಆಗೋದು ಬಹಳ ಕಷ್ಟ ಇದೆ.
ಈ ತಂಬಾಕು ಅಂತಕ್ಕಂಥ ವಿಚಾರ ಬಂದಾಗ ಇದೊಂದು ಸಾಂಕ್ರಾಮಿಕ ರೋಗ ಅನ್ನೋದನ್ನ ನಾವೆಲ್ಲ ಮಕ್ಕಳು ತಿಳ್ಕೊಬೇಕಾಗ್ತದೆ. ಇದು ಈ ನಮ್ಮ ಇಡೀ ಪ್ರಪಂಚಕ್ಕೆ ಆವರಿಸಿಕೊಂಡಿರ್ತಕ್ಕಂಥ ದೊಡ್ಡ ರೋಗ ಇದೊಂದು. ಹೊರಗಡೆ ಪ್ರಪಂಚನೇ ಫೇಸ್ ಮಾಡ್ತಕ್ಕಂಥ ಸಮಸ್ಯೆ ಇದೊಂದು ದೊಡ್ಡ ಸಮಸ್ಯೆ. ಅಷ್ಟು ಸುಲಭವಾಗಿ ಪರಿಹಾರ ಮಾಡೋಕ್ಕಾಗದೇ ಇರತಕ್ಕಂಥ ಸಮಸ್ಯೆ. ಬಹಳ ಹಿಂದೆ ನಮ್ಮ ಸಾಹೇಬರು ಹೇಳಿದ ಹಾಗೆ ನಮ್ಮಲ್ಲಿ ಗಾಂಜಾ ಸೇವನೆಗಳನ್ನ ತಾವೆಲ್ಲ ಹಿಂದೆ ಈ ಸನ್ಯಾಸಿಗಳು ಅವರು ಇವರೆಲ್ಲ ಸೇವನೆ ಮಾಡ್ತಿರ್ತಕ್ಕಂಥ ತಾವೆಲ್ಲ ನೋಡೇ ಇದ್ದೀರ. ಆಗ ಅದೆಲ್ಲ ಕೆಲವು ಸಂದರ್ಭಗಳಲ್ಲಿ ಋಷಿ ಈ ಇದರೊಳಗೆ ಸನ್ಯಾಸಿಗಳು ಅವರು ಇವರು ಸೇವನೆ ಮಾಡ್ತಿದ್ರು, ಅದೆಲ್ಲ ಹೊರಗಡೆ ಬರ್ತಾ ಇರಲಿಲ್ಲ. ಆ ನಂತರ ಕಾಲಕ್ರಮೇಣ ಎಲ್ಲ ಕಲ್ತ್ಕೊಂಡು ಅದನ್ನು ಬೀಡಿಗಳು ಮಾಡಿ, ಸಿಗರೇಟ್ಗಳು ಮಾಡಿ, ಇತರೆ ಮಾಡಿ, ಇತರೆ ಮಾಡಿ ಎಲ್ಲ ಮಾಡಿ ಇದು ಎಲ್ಲ ವ್ಯಾಪಿಸ್ಬಿಡ್ತು ಇಡೀ ದೇಶದಾದ್ಯಂತ. ಯಾರನ್ನಾದ್ರೂ ಕೇಳೋಕೆ ಹೋದರೆ ಇದೊಂದು ಚಟ ಕಣಪ್ಪ, ಅವನ ಅಭ್ಯಾಸ ಮಾಡ್ಕೊಳ್ಳಿ ಬಿಡು, ಒಂದೇನಿದೆ ಅವ್ನು ಸೇರಿ ಸೇರ್ಕೊಳ್ಳಿ ಅನ್ನೋ ಥರ ಆಗ್ಬಿಡ್ತು. ಇದು ಈ ವಿಶ್ವದಾದ್ಯಂತ ಈ ಒಂದು ತಂಬಾಕು ಸೇವನೆಯಿಂದ 8 ದಶಲಕ್ಷ ಜನರು ಮರಣ ಹೊಂದುತ್ತಾ ಇದ್ದಾರೆ. ಅದರಿಂದ ಇದನ್ನ ಪ್ರತಿ ವರ್ಷ ಈ ದಿನವನ್ನ ವಿಶ್ವ ತಂಬಾಕು ರಹಿತ ದಿನ ಎಂದು ಆಚರಣೆ ಮಾಡ್ಕೊಂಡು ಬಂದಿದ್ವಿ. ಇದರಿಂದ ಈ ತಂಬಾಕು ಅಂತ ಹೇಳಿದ್ರೆ ಈ ನೀವು ತಮ್ಗೆ ಗೊತ್ತಿರಬೇಕು, ಈಗೆಲ್ಲ ಇತ್ತೀಚೆಗೆ ಕಾನೂನುಗಳನ್ನ ಒಂದು ಅಭಿವೃದ್ಧಿ ಮಾಡ್ತಾ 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 ಈ ಹೋಟೆಲ್ಗಳಲ್ಲಿ ಹಾಕಿದ್ದಾರೆ ತಂಬಾಕು ಸೇವನೆ ಮಾಡಬಾರ್ದು ಅಂತ ಹೇಳಿ, ಶಾಲೆಗಳಲ್ಲಿ ಹಾಕಿದ್ದಾರೆ, ನಂತರ ಹಾಸ್ಪಿಟಲ್ಗಳಲ್ಲಿ ಹಾಕಿದ್ದಾರೆ, ಥಿಯೇಟರ್ಗಳಲ್ಲಿ ಹಾಕಿದ್ದಾರೆ, ಈ ಥರ ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲೆಲ್ಲ ಹಾಕಿದ್ದಾರೆ. ಆದರೂ ಕೂಡ ಯಾರೂ ಅದನ್ನು ಪಾಲನೆ ಮಾಡ್ತಾ ಇಲ್ಲ. ನಮ್ಮ ಈ ಆರೋಗ್ಯ ಕಳ್ಕೊಂಡ ಮೇಲೆ ಅದಕ್ಕಾಗಿ ನಾವು ದುಡಿಯತಕ್ಕಂಥ ಹಣ ಮತ್ತು ನಮ್ಮ ಮನೇಲಿ ದುಡಿತಿರ್ತಕ್ಕಂಥ ಹಣ, ನಮ್ಮ ಅಣ್ಣ ತಮ್ಮ ಸ್ನೇಹಿತ ಎಲ್ಲರನ್ನ ಸಾಲ ಸೋಲ ಮಾಡ್ಕೊಂಡು ಸಾಲ ಸಿಕ್ಕಾಕೋತೀವಿ, ಹಾಸ್ಪಿಟ್ಲ್ಗೆ ಹೋಗಿ ನೋಡ್ಕೋತೀವಿ. ಆಮೇಲೆ ಅದರಿಂದ ಬಡತನ ತಾನಾಗೆ ಬಂದ್ಬಿಡುತ್ತೆ. ಬಡತನ ಬರುತ್ತೆ, ಸಮಯ ಹಾಳಾಗೋಗುತ್ತೆ, ಬೆಳಗ್ಗೆ ಎದ್ದು ಆಸ್ಪತ್ರೆಗೆ ಸುತ್ತಬೇಕು. ಆಮೇಲೆ ಮನೆಗಳಲ್ಲಿ ಅವನು ನಂಬ್ಕೊಂಡಿರ್ತಕ್ಕಂಥ ಹೆಂಡತಿ ಮಕ್ಕಳು ಇರ್ತಾರೆ, ಅವರೆಲ್ಲ ಕಷ್ಟಕ್ಕೆ ದುಡ್ತೀವಿ ನಾವು. ಆದ್ದರಿಂದ ನಾವು ಎಲ್ಲ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳುಗಳು ನಾವು ಕಲ್ತ್ಕೋಬೇಕಾದ್ರು ಈಗಲೂ ಕೂಡ ಹೋಗಿ ಮನೆಗಳಲ್ಲಿ ಬೀಡಿ ಸೇದೋರು ಸಿಗರೇಟ್ ಸೇದೋರು ಇದ್ದರೆ ಅವ್ರಿಗೆಲ್ಲ ಹೇಳಬೇಕು, ಈ ದಿನ ನಮ್ಮ ಶಾಲೆಯಲ್ಲಿ ಇಂಥ ಕಾರ್ಯಕ್ರಮ ನಡೀತು, ನಮ್ಮ ನ್ಯಾಯಾಧೀಶರು ಬಂದಿದ್ದರು, ಈ ರೀತಿ ಮಾಡಬಾರ್ದು ಅಂತೆಲ್ಲ ಹೇಳಿದ್ದಾರೆ. ಇದರಿಂದ ಏನೂ ಲಾಭ ಇಲ್ಲ. ನೀವು ಅದನ್ನು ಬಿಟ್ಟು ಕಲ್ತ್ರೆ ತುಂಬ ಹಾನಿ, ಬಿಟ್ಟರೆ ಏನೂ ನಿಮಗೆ ಹಾನಿ ಇಲ್ಲ.
ಇವತ್ತಿನ ಕಾರ್ಯಕ್ರಮ ತಂಬಾಕು ಮುಕ್ತ ಕಾರ್ಯಕ್ರಮ ಅಂಥೇಳಿ ನಮ್ಮ ಜಡ್ ಸಾಹೇಬರು, ಸೀನಿಯರ್ ಸಾಹೇಬರು ತಮಗೆ ಆಗಲೇ ಮನವರಿಕೆ ಮಾಡಿದ್ದಾರೆ ಮತ್ತು ನಮ್ಮ ಸುರೇಶ್ ಸಾಹೇಬರು ಕೂಡ ತಮಗಾಗಲೇ ಮನವರಿಕೆ ಮಾಡಿದ್ದಾರೆ. ಆದರೆ ತಾವೆಲ್ಲ ಇದನ್ನು ಇಲ್ಲಿ ಕೇಳಿಕೊಂಡು ಮರ್ತ್ಬಿಟ್ಟು ಮನೆಯೊಳಗಿರೋದಲ್ಲ, ನಿಮ್ಮ ತಂದೆ ತಾಯಿಗಳಿಗೆ ಮನವರಿಕೆ ಮಾಡಬೇಕು, ನಿಮ್ಮ ಸ್ನೇಹಿತರುಗಳಿಗೆ ಮನವರಿಕೆ ಮಾಡಬೇಕು, ನಿಮ್ಮ ತಂದೆಯ ಬಂಧು ಬಳಗಗಳಿಗೆ ಮನವರಿಕೆ ಮಾಡಬೇಕು. ಈಗೆಲ್ಲ ನೀವು ಹೋಟ್ಲಿಗೆ ಹೋಗ್ತೀರಿ, ಅಲ್ಲೆಲ್ಲ ತಿಂಡಿ ತಿಂತೀರಿ, ಅಲ್ಲೆಲ್ಲ ಟೇಸ್ಟ್ ಪೌಡ್ರು ಇನ್ನೊಂದು ಮತ್ತೊಂದು ಹಾಕಿ ನಿಮಗೆ ಪುಟ್ಟು ಕೊಡ್ತಾರೆ. ಅದನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿ ನೀವು ಉಪಯೋಗಿಸ್ಕೋಬೇಕು. ನೀವು ತಿಳ್ಕೊಂಡು ನಿಮ್ಮ ತಂದೆ ತಾಯಿಗಳು ಏನಾದ್ರು ಬೀಡಿ ಸೇದೋದು ಇಲ್ಲ ತಂಬಾಕು ಇನ್ನೊಂದು ಮತ್ತೊಂದು ಆಗ್ತಾ ಇದ್ದರೆ ಅವರಿಗೆಲ್ಲ ಅವೇರ್ನೆಸ್ ಮಾಡಬೇಕು. ನೀವು ತಿಳುವಳಿಕೆ ಹೇಳಿ, ಅಪ್ಪ ಇದು ಹಿಂಗಾಗಿದೆ, ಅಮ್ಮ ಹಿಂಗಾಗಿದೆ, ನಮ್ಮ ಜಡ್ ಸಾಹೇಬರು ನಮ್ಮ ಶಾಲೆಗೆ ಬಂದು ನಮ್ಮ ಕಾರ್ಯಕ್ರಮನ ರೂಪಿಸಿದ್ರು, ಆ ಕಾರ್ಯಕ್ರಮ ರೂಪಿಸ್ಕೊಂಡು ನಾವು ನಿಮಗೆಲ್ಲ ಹೇಳ್ತಾ ಇದ್ದೀವಿ, ದಯವಿಟ್ಟು ಇದನ್ನೆಲ್ಲ ಮಾಡಬೇಡಿ ಅಂತ ಹೇಳಿ ನಿಮ್ಮ ತಂದೆ ತಾಯಿಗಳು ತಿಳುವಳಿಕೆ ಹೇಳಬೇಕು, ನಿಮ್ಮ ಸ್ನೇಹಿತರಿಗೂ ತಿಳುವಳಿಕೆ ಹೇಳಬೇಕು. ನೀವೇನಾದರೂ ಆ ಚಟಿಗೆ ಬಿದ್ದಿದ್ರೆ ಮಕ್ಕಳು, ಈಗೆಲ್ಲ ಮಕ್ಕಳು TV paper ಎಲ್ಲ ನೋಡ್ತೀರಿ, ನಿಮಗೆಲ್ಲ ಗೊತ್ತಿರುತ್ತೆ. ಈಗಿನ ಮಕ್ಕಳು ಕೂಡ ಸ್ವಲ್ಪ ಆಗಲೇ ಅದಕ್ಕೂ ಅಡಿಕ್ಟ್ ಆಗಿದ್ದಾರೆ. ದಯವಿಟ್ಟು ಅವನ್ನೆಲ್ಲ ಆಗಬಾರ್ದು. ನಿಮ್ಮ ಆರೋಗ್ಯ ಮುಖ್ಯ. ಇವತ್ತಿನ ಇಂದಿನ ಪ್ರಜೆಗಳೇ ಮುಂದಿನ, ಇಂದಿನ ಯುವಕರೇ ಮುಂದಿನ ಪ್ರಜೆಗಳು. ಆ ದೃಷ್ಟಿಯಿಂದ ನೀವೆಲ್ಲ ಒಳ್ಳೆ ಮುಂದೆ ಓದಿ ವಿದ್ಯಾವಂತರಾಗಿ ಒಳ್ಳೆ ಶಾಲೆಗೆ ಮತ್ತು ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಕೀರ್ತಿ ತರ್ತೀರ ಅಂತ ಹೇಳ್ತಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.